ಎಲ್ಲ ನನ್ನ ಅನ್ನದಾತ ಬಂಧುಗಳಿಗೆ ಮೊದಲಿಗೆ ನಾನು ನಮಸ್ಕಾರಗಳನ್ನು ಹೇಳ ಬಯಸ್ತೇನೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ರೈತ ಬಂಧುಗಳು ಏನಿದ್ದೀರಿ, ಎಲ್ರಿಗೂ ನನ್ನ ಕಡೆಯಿಂದ ಹಾಗೂ ನಮ್ಮ ಪಕ್ಷದ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಪಕ್ಷದ ಇನ್ನುಳಿದ ಎಲ್ಲ ಸದಸ್ಯರಿಂದ ತಮಗೆಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನ ಶುರು ಮಾಡ್ತೇನೆ. ಏನು ತಾವು ಈ ಒಂದು ಕಬ್ಬಿನ ಬೆಂಬಲ ಬೆಲೆಗೆ ತಾವೇನು ಈ ಹೋರಾಟ ನಡೆಸ್ತಾ ಇದ್ದೀರಿ 3500 ರೂಪಾಯಿಗಾಗಿ, ಇದು ಇಲ್ಲಿ ಸೇರಿರ್ತಕ್ಕಂಥ ಏನು ಎಲ್ಲ ರೈತರಿದ್ದೀರಿ, ನಾನು ಏನ್ ಹೇಳ ಬಯಸ್ತೀನಪ್ಪ ಅಂತಂದ್ರೆ, ಇದು ಗೋಕಾಕ್ನ ಪ್ರತಿಯೊಬ್ಬ ರೈತರು ಬಂದು ಈ ಒಂದು ಹೋರಾಟದಲ್ಲಿ ಸೇರಿ ಈ ಹೋರಾಟವನ್ನ ಇನ್ನೂ ಕೂಡ ಶಕ್ತಿಯುತವಾಗಿ ಒಂದು ಅಂದ್ರೆ ಇದನ್ನ ಮುಂದುವರಿಸಬೇಕು ಅಂತ ನಾನು ಕೇಳ್ಕೊತೀನಿ. ಇದು ಕೇವಲ ರೈತರಿಗಷ್ಟೇ ಸಂಬಂಧವಲ್ಲದೆ ಇದು ರೈತರು ಉತ್ಪಾದಿಸಿದ ಅಕ್ಕಿಯನ್ನು ಅನ್ನ ಮಾಡಿ ತಿನ್ನುವ ಪ್ರತಿಯೊಬ್ಬನೂ ಬಂದು ಈ ಹೋರಾಟಕ್ಕೆ ಜೊತೆ ಸೇರಿ ಇದಕ್ಕೆ ಒಂದು ಸಪೋರ್ಟ್ ಅನ್ನ ನೀಡಬೇಕು ಅಂತ ನಾನು ಕೇಳ್ಕೊತೀನಿ. ಈ ಒಂದು ಮಾತು ನನ್ನದು ಸಣ್ಣದಾಗಿರ್ಬೋದು, ಇದನ್ನು ತಿಳಿದು ನೋಡ್ಬೇಕಾದ್ರೆ ಇದು ಬಹಳ ದೊಡ್ಡ ಮೆಸೇಜ್ ಇದೆ. ಇದರಲ್ಲಿ ರೈತ ಬೆಳೆದ ಅಕ್ಕಿಯನ್ನು ತಿನ್ನುವ ಪ್ರತಿಯೊಬ್ಬನು ಬಂದು ಈ ಹೋರಾಟಕ್ಕೆ ಸೇರಿಕೊಳ್ಳಬೇಕು. ಅದು ಯಾವುದೇ ಅಧಿಕಾರಿ ಆಗಿರಲಿ, ಯಾವುದೇ ನಾಯಕನಾಗಿರ್ಲಿ, ಯಾವುದೇ ಸಾಮಾನ್ಯ ಪ್ರಜೆ ಆಗಿರಲಿ, ಪ್ರತಿಯೊಬ್ಬರು ಬಂದು ಇಲ್ಲಿ ಸೇರಿ ಇದಕ್ಕೆ ಸಪೋರ್ಟ್ ಅನ್ನ ನೀಡಬೇಕು ಅಂತ ನಾನು ಹೇಳ ಬಯಸ್ತೇನೆ. ಜೊತೆಗೆ ಈ ರೈತ ಕೇಳ್ತಾ ಇರ್ತಕ್ಕಂಥ ಈ ಬೆಂಬಲ ಬೆಲೆ 3500 ರೂಪಾಯಿ, ಇದು ಇವರ ಒಂದು ಯಾವುದೋ ಒಂದು ತಮ್ಮ ಒಂದು ಕೆಟ್ಟ ವಿಚಾರಕ್ಕೆ ಕೇಳ್ತಾ ಇಲ್ಲ. ಅವರು ದುಡಿದು ಅವ್ರು ಕೇಳ್ತಾ ಇರುವಂತದ್ದು ಏನಂತಂದ್ರೆ, ಅವ್ರು ದುಡಿದ ಬೆಳೆಗೆ ಬೆಂಬಲ ಬೆಲೆ ನೀಡಿ ಅಂತೇಳಿ. ಯಾರ್ದೋ ಒಬ್ಬರ ಮನೆಯಿಂದ ಯಾರ್ದೋ ಒಬ್ಬರದು ಇದು ಕೊಡುವಂತ ಅವ್ರು ಕೇಳ್ತಾ ಇಲ್ಲ. ಅವ್ರು ದುಡಿದ ಬೆಲೆಗೆ ಅವರು ಒಂದು ಬೆಂಬಲ ಬೆಲೆ ನೀಡಿ ಅಂತ ಕೇಳ್ತಾ ಇದ್ದಾರೆ. ಏನು ನಮಗೆ ಅದು ಕೊಡಿ, Z+ security ಕೊಡಿ, ಮತ್ತೊಂದು ಕೊಡಿ, ಮತ್ತೊಂದು ಕೊಡಿ ಅಂತ ಏನು ಕೇಳ್ತಾ ಇಲ್ಲ ಅವರು. ಅವ್ರು ದುಡಿದಿರೋ ಬೆಲೆಗೆ ಬೆಂಬಲ ಬೆಲೆ ಕೊಡಿ ಅಂತ ಕೇಳ್ತಾರೆ. ಜಸ್ಟ್ 3500 ರೂಪಾಯಿ. ಯಾವ್ಯಾವ್ದೋ ಯೋಜನೆಗಳನ್ನ ತರ್ತೀರಿ, ಯಾವ್ಯಾವ್ದೋ ಏನೇನೋ ತರ್ತಾರೆ, ಅದು ಎಷ್ಟೋ ಜನರಿಗೆ ಸೇರುತ್ತೆ. ಯಾವ್ಯಾವ್ದೋ ಸ್ಕೀಮ್ಗಳನ್ನ ತರ್ತಾರೆ, ಎಷ್ಟೋ ಜನರಿಗೆ ಸೇರುತ್ತೆ. ಎಷ್ಟೋ ಸ್ಕೀಮ್ ಹೆಸರಲ್ಲಿ ಎಷ್ಟೋ ಜನ ಮಿಡಲ್ ಮ್ಯಾನ್ಗಳು ಅದನ್ನ ತಿಂದು ಖಾಲಿ ಮಾಡ್ತಾರೆ. ಸಾಕಷ್ಟು ಸ್ಕೀಮ್ಗಳಿದಾವೆ, ಸಾಕಷ್ಟು ಅಭಿವೃದ್ಧಿ ಮಂಡಳಿಗಳಿದಾವೆ. SCP, TCP ಆಗಿರ್ಬೋದು, ಮತ್ತೊಂದು ಇನ್ಯಾವುದೇ ಒಂದು ಅಭಿವೃದ್ಧಿ ಇಲಾಖೆ ಆಗಿರ್ಬೋದು, ಸಾಕಷ್ಟು ಸ್ಕೀಮ್ಗಳ ದುಡ್ಡನ್ನ ಯಾರ್ಯಾರೋ ತಿಂದು ಖಾಲಿ ಮಾಡ್ತಾರೆ. ಇದನ್ನೆಲ್ಲ ಬಿಟ್ಟು ರೈತರು ಕೇಳ್ತಾ ಇರೋದನ್ನ ಜಸ್ಟ್ 3500 ರೂಪಾಯಿ. ಇದನ್ನ ಸರ್ಕಾರ ನಿರ್ಲಕ್ಷ್ಯ ಮಾಡದೆ ಅವ್ರಿಗೆ ಸೇರ್ಬೇಕಾಗಿರುವಂತ ಈ ಬೆಂಬಲ ಬೆಲೆ ಏನಿದೆ ಅವರಿಗೆ ಕೊಡಬೇಕು. ಈ ರೈತರಿಗೆ ಒಂದು ಗೌರವವನ್ನ ತಂದು ಕೊಡಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ನನ್ನ ಎರಡು ಮಾತಾಡ್ಲಿಕ್ಕೆ ಬಹಳಷ್ಟು ವಿಚಾರ ಇದೆ. ಬಟ್ ಆದ್ರೂ ಕೂಡ ನಾನು ಮುಂದಿನವರು ಮಾತಾಡುವಂತ ಏನ್ ನಾಯಕರಿದ್ದಾರೆ ಮಾತಾಡ್ಲಿ ಅಂತ ನಾನು ಎರಡೇ ಮಾತುಗಳಲ್ಲಿ ಮುಗಿಸ್ತಾ ಇದ್ದೇನೆ. ಎಲ್ಲ ರೈತ ಬಾಂಧವರಿಗೆ ಧನ್ಯವಾದಗಳು. ಒಂದೆರಡು ಮಾತುಗಳನ್ನ ಮಾತಾಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ.
उन तमाम को जो है हम SDPI की तरफ से धन्यवाद करते हैं कि तुम अपने हक की लड़ाई लड़ने के लिए यहाँ पर जमा हुए हैं। और जब भी किसी पर अत्याचार होते तो जब तक हम इस तरह ब्लॉक नहीं करेंगे, इस तरह धरना नहीं देंगे तो सरकार को पता नहीं चलेगा। सरकार को सबक सिखाना है, सरकारों से मांग अगर पूरी करना है तो हम तमाम को जो है एकजुट मिलकर इस तरह धरना बैठेंगे। इस तरह धरना बैठेंगे तो धरनों के जरिए से उन्हें हमारी आवाज़ सुनाई देगी। लेकिन अब समझ में नहीं आ रहा, एक हफ्ते के करीब हुआ, एक वारम हुआ, यहाँ पर सारे किसान धूप में, ठंड में, भूखे प्यासे यहाँ पे यहीं पर खा रहे हैं, यहीं पर पी रहे हैं, यहीं पर सो रहे हैं, यहाँ पर अपना इतना कष्ट उठाकर बैठे हैं, लेकिन अभी भी उन्हें, उनके कानों को इनकी आवाज़ नहीं पहुंच रही। ये कितनी अफसोस की बात है। शर्म आनी चाहिए उन्हें, शर्म आनी चाहिए, क्योंकि ये जो रईत है, ये जो किसान है, ये हमारे हिंदुस्तान की जान है। ये रईत हमारे हिंदुस्तान की जान है। इनकी मेहनतों से, इनकी कोशिशों से सारे हिंदुस्तान को, सारे कर्नाटक को खाना पानी मिल रहा है। ये एक जरिया बनकर इनका खून पसीना एक करके साल भर राखते हैं, लेकिन इसका क्या सिला मिलता है? कुछ भी नहीं है, उल्टा घाटे में चल रहे हैं। इसलिए जितने भी यहाँ पर किसान आए हैं, इन तमाम को हम धन्यवाद करते हैं। और SDPI का पूरा पूरा सपोर्ट है। जब तक आप बैठे रहेंगे, हम आपके साथ बैठे रहेंगे, आपके साथ उठेंगे, आपके साथ रहेंगे। आप बिल्कुल भी फिक्र न करें। इसलिए हम अपना एक नारा लगाते हैं, रईत तुम आगे बढ़ो, हम तुम्हारे साथ हैं। रईत तुम आगे बढ़ो, हम तुम्हारे साथ हैं। ठीक है, धन्यवाद।
ಸಂಘಟನೆಗಳ ಶಕ್ತಿ ತುಂಬುವ ಕೆಲಸ ಮಾಡ್ತಾ ಇದ್ದಾವೆ. ಅವರಿಗೆ ಈ ನಮ್ಮ ರೈತ ಸಂಘದ ಮುಖಾಂತರ ಅವರಿಗೆ ಕೃತಜ್ಞತೆ ಹೇಳಕ್ ಇಚ್ಛೆ ಪಡ್ತೇನೆ ಬಂಧುಗಳೇ.